ಬದುಕು ಏನೆಲ್ಲ ಕಲಿಸುತ್ತದೆ. ಹಸಿವು ಗೊತ್ತಿಲ್ಲದವನಿಗೆ ಹಸಿವನ್ನು, ಕಷ್ಟಗಳ ಗೊತ್ತಿಲ್ಲದವನಿಗೆ ಕಷ್ಟವನ್ನು, ದುಃಖವೇ ಗೊತ್ತಿಲ್ಲದವನಿಗೆ ದುಃಖವನ್ನು ಕಲಿಸಿಬಿಡುತ್ತದೆ. ಏನೂ ತಿಳಿಯದ ವಯಸ್ಸಿನಲ್ಲಿ ತಿಳಿದುಕೊಂಡು ಬದುಕನ್ನು ನಡೆಸುವ ದಾರಿ ತೋರಿಸಿಬಿಡುತ್ತದೆ. ಮುಳ್ಳಿನ ಸರಮಾಲೆಯೇ ದಾರಿಯುದ್ದಕ್ಕೂ ಇದ್ದರೂ ಆ ಮುಳ್ಳನ್ನು ತೆಗೆಯುತ್ತಾ ತೆಗೆಯುತ್ತಾ ಮುಂದೆ ಸಾಗಿದಾಗ ನಗುವಿನ ದಾರಿ ಸಿಕ್ಕೇ ಸಿಕ್ಕುತ್ತದೆ. ಬದುಕು ಮೊದಲು ಕಷ್ಟವಾದರೂ ನಂತರ ಸುಖದ ದಾರಿ ಸಿಕ್ಕೇ ಸಿಕ್ಕುತ್ತದೆ. ಆ ಬೆಳಕಿನ ಕಿರಣ ಸಿಗಬೇಕಷ್ಟೆ. ಆ ಹೊಂಬೆಳಕಿನ ಛಾಯೆ ಯಾವಾಗ ಬರುತ್ತದೆ ಎಂದು ಕಾಯುವುದೊಂದೇ ನಮ್ಮ ಕೆಲಸ. ಎಲ್ಲವನ್ನು ಕಲಿಸಿದ ಬದುಕು ಒಂದೊಂದು ಸಾರಿ ನಗುವುದನ್ನೇ ಮರೆಸಿಬಿಡುತ್ತದೆ. ನಗು ನಗು ಜೀವನದಲ್ಲಿ ಒಮ್ಮೊಮ್ಮೆ ಬರುವ ಹಾಗೆ ಆಗುತ್ತದೆ. ಆದರೆ ಕಷ್ಟಗಳ ಬದುಕಿನಲ್ಲಿ ನಾವು ನಡೆಯುವ ಹೆಜ್ಜೆ ಮುಂದೊಂದು ದಿನ ಮುಂದೊಂದು ದಿನ ನಮ್ಮ ಭವಿಷ್ಯದಲ್ಲಿ ಯಶಸ್ಸನ್ನು ತಂದು ಕೊಟ್ಟೇ ಕೊಡುತ್ತದೆ.